ಹಾಯ್, ಹಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಒಂದೊಳ್ಳೆ ಹೊಸ ಪ್ಲೇಸ್ ಅಂತಲೇ ಹೇಳ್ಬೋದು, ಅದೇ ಸೌತಡ್ಕ.
ಹಾಯ್ ಫ್ರೆಂಡ್ಸ್, ಸೊ ಇದೇ ಗಂಟೆ ಗಣಪತಿಯ ದೇವಸ್ಥಾನ ಸೌತಡ್ಕ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕುಕ್ಕಡ ಗ್ರಾಮದಿಂದ ಸುಮಾರು ಎರಡರಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ದೇವಸ್ಥಾನದ ವಿಶೇಷತೆ ಏನಂತ ಹೇಳಿದ್ರೆ, ಇದು ಕೂಡ ಗಂಟೆ ಗಣಪತಿ ಅಂತಲೇ ಹೆಸರಾಗಿದೆ ಸೌತಡ್ಕ ದೇವಸ್ಥಾನ. ಇನ್ನು ಇಲ್ಲಿರೋ ಇತಿಹಾಸ ನೋಡ್ತಾ ಹೋಗೋದಾದರೆ, ಸೊ ಈ ದೇವಸ್ಥಾನನ ಫಸ್ಟ್ ಆಫ್ ಆಲ್ ತುಂಬ ಹಳೆ ಕಾಲದಲ್ಲಿ ರಾಯಲ್ ಫ್ಯಾಮಿಲಿ ಒಬ್ರು ಇರ್ತಾರೆ, ಅಂದರೆ ರಾಜ ಮನೆತನದವರು. ಅವ್ರು ನೋಡ್ಕೊಳ್ತಾ ಇರ್ತಾರೆ. ಹಾಗೆ ದೇವರ ಅಪಾರ ಭಕ್ತರಾಗಿರ್ತಾರೆ. ನಂತರ ಹೇಗಾಗತ್ತೆ, ಸ್ವಲ್ಪ ವಾರ್ ಆಗುತ್ತೆ. ಆವಾಗ ಆ ರಾಜ ಮನೆತನದವರು ಹೋಗ್ತಾರೆ. ನಂತರ ಹೀಗೆ ಮುಂದೆ ಕಳೆಯುತ್ತಾರಂಥ ದಿನಗಳಲ್ಲಿ ಒಬ್ಬ ಒಂದು ಗೊಲ್ಲರು ಹೀಗೆ ಹೋಗ್ತಾ ಅಲ್ಲೇ ಗಣಪತಿ ಸ್ವಾಮಿ ಸಿಗ್ತಾರಂತೆ. ಸೊ ಆ ಗಣಪತಿ ಸ್ವಾಮಿ ವಿಗ್ರಹನ ತಂದು ಬಯಲ ಪ್ರದೇಶದಲ್ಲಿ, ಅಂದರೆ ಸೌತೆಕಾಯಿನ ಬಯಲು ಪ್ರದೇಶ ಇರ್ತಾ ಇದೆ. ಸೊ ಇದೆಲ್ಲ ಸೌತೆಕಾಯಿ ಬೆಳೆಸಿರುವಂತಹ ಪ್ರದೇಶ ಆಗಿರ್ತದೆ. ಇಲ್ಲೇ ತಂದು ಪೂಜೆ ಮಾಡ್ತಾ ಇರ್ತಾರೆ. ಹಾಗೆ ನಂತರ ಏನು ಮಾಡ್ತಾರೆ ಭಕ್ತಾದಿಗಳು, ಪ್ರತಿದಿನ ಸೌತೆಕಾಯಿನೇ ದೇವರಿಗೆ ಪ್ರಸಾದ ರೂಪದಲ್ಲಿ ಇಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ದೇವಸ್ಥಾನಕ್ಕೆ ಕಟ್ಟಿಸ್ಬೇಕು ಅಂತ ಭಕ್ತಾದಿಗಳು ಇಚ್ಛಿಸ್ತಾರೆ. ಹಾಗೆ ಒಂದಿನ ಒಬ್ಬ ಗೊಲ್ಲರ ಕನಸಲ್ಲಿ ಬಂದು ದೇವ್ರು ಹೇಳ್ತಾರಂತೆ, ನನಗೆ ದೇವಸ್ಥಾನ ಕಟ್ಟೋದಾದರೆ ಒಂದೇ ರಾತ್ರಿ ಒಳಗೆ ಕಾಶಿ ವಿಶ್ವನಾಥನ ಗೋಪುರದಷ್ಟು ಉದ್ದಕ್ಕೆ ಅಷ್ಟು ದೊಡ್ಡ ದೇವಸ್ಥಾನ ಕಟ್ಟಬೇಕಾಗತ್ತೆ, ಅದು ಒಂದು ರಾತ್ರಿ ಒಳಗೆ ಅಂತ ಹೇಳ್ತಾರೆ. ಸೊ ಆವಾಗ ಅವ್ರಿಗೆ ಗೊತ್ತಾಗ್ತದೆ. ಅಲ್ಲಿಗೆ ಅವರ ಆ ಕೆಲಸನ ಬಿಡ್ತಾರೆ, ಅಂದರೆ ಕೈ ಬಿಡ್ತಾರೆ, ಆಗೋದಿಲ್ಲ, ಯಾಕಂದರೆ ಒಂದೇ ರಾತ್ರಿ ಒಳಗೆ ಹೇಗೆ ಮಾಡೋಕ್ಕಾಗತ್ತೆ ಅಂತ. ಸೊ ಭಕ್ತಾದಿಗಳು ದೇವಸ್ಥಾನ ಕಟ್ಟದೆ ಇದೇ ಬಯಲು ಪ್ರದೇಶದಲ್ಲಿ ದೇವರನ್ನು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಬಂದು ದೇವರಿಗೆ ಭಕ್ತರಂತೂ ಸಿಕ್ಕಾಪಟ್ಟೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ, ಯಾಕಂದರೆ ಧರ್ಮಸ್ಥಳಕ್ಕೆ ಹಾಗೆ ಸುಬ್ರಹ್ಮಣ್ಯಕ್ಕೆ ಬಂದವರೆಲ್ಲ ಮೋಸ್ಟ್ ಇಲ್ಲಿ ಬಂದೇ ಹೋಗ್ತಾರೆ, ಅಷ್ಟು ಚಂದ ಇದೆ ಪ್ಲೇಸ್ ಅಂತೂ. ಇನ್ನು ಇಲ್ಲಿ ಬೆಳಗ್ಗೆ ಅಂತ ಇಲ್ಲದೆ ರಾತ್ರಿ ಅಂತ ಇಲ್ಲದೆ ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ದೇವ್ರನ್ನ ನೋಡ್ಬೋದು ಅಂತಲೇ ಹೇಳ್ಬೋದು. ಹಾಗೆ ಪ್ರಸಾದದ ವ್ಯವಸ್ಥೆ ಅಂತ ಹೇಳಿದ್ರೆ ಹನ್ನೆರಡು ಮೂವತ್ತರಿಂದ ಎರಡು ಮೂವತ್ತರವರೆಗೂ ಊಟದ ವ್ಯವಸ್ಥೆ ಇರುತ್ತೆ. ಹಾಗೆ ಇಲ್ಲಿ ವಿದ್ಯೆ ಆಗಿರ್ಬೋದು, ವಿದ್ಯೆ ಇಲ್ಲ ಅಥವಾ ಹಣಕಾಸಿಂದು ಸಮಸ್ಯೆ ಆಗಿರ್ಬೋದು, ಸಂತಾನದ ಪ್ರಾಬ್ಲಮ್ ಆಗಿರ್ಬೋದು, ಇವರೆಲ್ಲ ಬಂದು ದೇವರಲ್ಲಿ ಮನವಿ ಕೇಳಿ ಸೊ ತಾನು ಗಂಟೆ ಕೊಡ್ತೀನಿ ಅಂತ ಹೇಳಿದ್ರೆ ಸಾಕಂತೆ, ದೇವರು ಪ್ರತಿಯೊಬ್ಬರ ಇಷ್ಟಾರ್ಥಗಳನ್ನು ಸಿದ್ಧಿಸ್ತಾರೆ ಅಂತಲೇ ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಗಂಟೆಗಳಿದೆ ಅಂತ ಹೇಳಿ. ನಿಜವಾಗ್ಲೂ ತುಂಬ ಖುಷಿ ಆಯಿತು, ಅಷ್ಟು ಚಂದ ಇದೆ ಪ್ಲೇಸು. ಹಾಗೆ ಇಲ್ಲಿ ಏನು ವಿಶೇಷ ಗೊತ್ತಾ, ದಿನ ಕೂಡ ರಂಗಪೂಜೆ ಇರುತ್ತೆ. ಸೊ ರಂಗಪೂಜೆಯಲ್ಲಿ ಅವಲಕ್ಕಿ ಪ್ರಸಾದ ಕೊಡ್ತಾರೆ. ನಾನು ನಿಮ್ಗೆ ತೋರಿಸ್ತೀನಿ ಅದು ಹೇಗಿದೆ ಅಂತ. ಎಷ್ಟು ಚಂದ ಇದೆ ಅಂದರೆ ಸೂಪರ್ ಇದೆ, ಟೇಸ್ಟ್ ಅಂತೂ ಸೂಪರ್. ಸೊ ಇಲ್ಲಿ ಇಲ್ಲಿ ವಿಶೇಷತೆ ಅಂದರೆ ಗಂಟೆಗಳು, ಗಂಟೆ ಅಂತೂ ಸಿಕ್ಕಾಪಟ್ಟೆ ಇದ್ವು.
ಹಾಗೆ ದೇವಸ್ಥಾನದ ಇತಿಹಾಸ ನೋಡ್ಕೊಳ್ತಾ ಹೋದರೆ ನಂತರ ನಾವು ತೋರಿಸ್ತಾ ಇರೋದು ದೇವಸ್ಥಾನದ ಹೇಗೆ ಎಷ್ಟು ಕಿಲೋಮೀಟರ್ಸ್ ಬರುತ್ತೆ, ಎಷ್ಟು ದೂರದಲ್ಲಿದೆ ಅಂತ. ಧರ್ಮಸ್ಥಳದಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿದ್ದರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಮಂಗಳೂರಿನಿಂದ ಎಂಬತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಕೊಕ್ಕಡದಿಂದ ಎರಡರಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಬರುವಂತಹ ಪ್ರತಿಯೊಬ್ಬ ಭಕ್ತಾದಿಗಳು ದೇವರ ಮೊರೆ ಹೋಗಿ ಇಲ್ಲಿ ಅವರ ಇಚ್ಛೆಗಳನ್ನೆಲ್ಲ ದೇವರ ಮುಂದೆ ಪ್ರಸ್ತುತಪಡಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಚೆನ್ನಾಗಿತ್ತು ಪ್ಲೇಸ್ ಅಂತೂ ಅಲ್ಟಿ. ನೀವು ಹೋಗಬೇಕಾದ್ರೂ ಒಳ್ಳೆ ವೈಬ್ ಸಿಗುತ್ತೆ. ಹಾಗೆ ಬಸ್ಸಸ್ ಕೂಡ ಅವೈಲಬಲ್ ಇದೆ, ನೀವು ಒಂದ್ಸಲ ಅಲ್ಲಿ ಕನ್ಸಲ್ಟ್ ಕೂಡ ಮಾಡ್ಬೋದು. ಇನ್ನು ದೇವಸ್ಥಾನ ನೀವು ನೋಡ್ತಾ ಹೋಗ್ಬೋದು, ದೇವರನ್ನ ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಬಂದು ಮಹಾಗಣಪತಿಯ ದೇವಸ್ಥಾನ ನಾನು ಆಲ್ರೆಡಿ ಹೇಳಿದ್ದೀನಿ. ಹಾಗೆ ಮಹಾಗಣಪತಿಯ ದೇವಸ್ಥಾನದ ಪಕ್ಕದಲ್ಲೇ ಸಿದ್ಧಿ ಹಾಗೂ ಬುದ್ಧಿಯವರ ಮೂರ್ತಿ ಕೂಡ ಇದೆ, ನೀವು ಅದನ್ನು ಕೂಡ ನೋಡ್ಬೋದು. ಹಾಗೆ ದೇವಸ್ಥಾನ ಅಂತೂ ಸೂಪರ್. ನಾನು ಆಲ್ರೆಡಿ ಹೇಳಿದ್ದೇನೆ, ದಟ್ಟವಾದ ಕಾಡು, ಆ ನಡುವೆ ಫುಲ್ ಹಸಿರು ಇರುವಂತಹ ಪ್ರದೇಶದಲ್ಲಿ ದೇವಸ್ಥಾನ ಇದೆ ಅಂತಲೇ ಹೇಳ್ಬೋದು. ಎನಿ ಟೈಮ್ ಕೂಡ ಹೋಗ್ಬೋದು, ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ, ಬೇಸಿಗೆಗಾಲದಲ್ಲಿ ಅಂತಲೇ ಹೇಳಂಗಿಲ್ಲ, ಎಲ್ಲ ಟೈಮಲ್ಲೂ ಕೂಡ ಹೋಗ್ಬೋದು. ಹಾಗೆ ಇಲ್ಲಿ ಕೂಡ ಮಳೆಗಾಲದಲ್ಲೂ ಕೂಡ ಎಷ್ಟೇ ಜೋರು ಮಳೆ ಬರ್ತಾಯಿದ್ರು ಭಟ್ರು ಬಂದು ಪೂಜೆ ಮಾಡೇ ಮಾಡ್ತಾರೆ. ಜೊತೆಗೆ ಇಲ್ಲಿ ರಂಗಪೂಜೆ ಅನ್ನುವಂಥದ್ದು ಮಳೆಗಾಲದಲ್ಲಿ ಒಂದೆರಡು ತಿಂಗಳು ಇರೋದಿಲ್ಲ ಅಂತಲೇ ಹೇಳ್ಬೋದು.
ಹಾಗೆ ಇಲ್ಲಿ ಪ್ರತಿ ವರ್ಷ ಗಣಪತಿ ಹಬ್ಬಕ್ಕೂ ತುಂಬ ವಿಜೃಂಭಣೆಯಿಂದನೇ ಆಚರಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಪ್ರತಿ ಸಂಕಷ್ಟಿಗಾಗಿರಲಿ ಎಲ್ಲದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ವಿಶೇಷ ಪೂಜೆ ಕೂಡ ಇರುತ್ತೆ. ಮತ್ತೊಂದೇನೆಂದರೆ ಇಲ್ಲಿರೋ ಜನರು ಅವ್ರ ಮನೇಲಿ ಏನಾದರೂ ಫ ವಿಶೇಷತೆ ಇರ್ಬೋದು ಅಥವಾ ಏನಾದರೂ ಕಾರ್ಯಕ್ರಮ ಇರ್ಬೋದು, ಇದೆಲ್ಲದು ಆಗಬೇಕಾದ್ರೂ ಅಲ್ಲಿರುವಂಥ ಜನರು ಪ್ರತಿ ಸಲ ಬಂದು ಇಲ್ಲಿ ರಂಗಪೂಜೆನ ಅರ್ಪಿಸ್ತಾರಂತೆ. ಸೊ ಇಷ್ಟು ಅಲ್ಲಿರುವಂಥ ಜನರ ನಂಬಿಕೆ, ಅಷ್ಟು ನಂಬಿಕೆ ಇದೆ ದೇವ್ರ ಹತ್ರ ಬಂದು ಒಂದು ರಂಗಪೂಜೆ ಏನೇ ವಿಶೇಷ ಇದ್ದರೂ ಕೂಡ ರಂಗಪೂಜೆನ ಸಲ್ಲಿಸಿ ದೇವರ ಮೊರೆ ಹೋಗುತ್ತಾರೆ ಅಂತಲೇ ಹೇಳ್ಬೋದು. ಅದೇ ಸೊ ನಾನೀಗ ಆಲ್ರೆಡಿ ಹೇಳ್ದಂಗೆ ನಿಮ್ಗೇನಾದರೂ ಆಸೆ ಆಕಾಂಕ್ಷೆ ಇದೆ ಅಂತ ಹೇಳಿದಾಗ ದೇವ್ರ ಹತ್ರ ಮೊರೆ ಹೋಗಿ ಗಂಟೆ ಕೊಡ್ತೀನಿ ಅಂತ ಹೇಳ್ಕೊಂಡ್ರೆ ಸಾಕು, ನಿಮ್ಗೆ ಈಡೇರುತ್ತೆ ಅಂತ ಹೇಳಿದ್ನಲ್ಲ, ಅದು ನಲವತ್ತೈದು ದಿನದೊಳಗೆ. ಹಾಗೆ ಅಲ್ಲೊಬ್ಬರು ಸಿಕ್ಕಿದ್ರು ಆ ಭಕ್ತಾದಿಗಳು, ಅವ್ರು ಹೇಳಿದ್ರು ಅವ್ರಿಗೇನು ಅಂದರೆ ಅವರೇ ಅನುಭವ ಆಗಿರೋದಂತೆ, ಅವ್ರನ್ನ ಮುಂಚೆನೇ ಗಂಟೆ ಕಟ್ಟಿ ಹೋಗ್ತಾರಂತೆ. ಇವಾಗ ಏನಾದರೂ ಆಸೆ ಇರುತ್ತೆ, ಸಪೋಸ್ ಮಗನಿಗೆ ಕೆಲಸ ಸಿಕ್ಕಲಿಲ್ಲ ಅಥವಾ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದೆಲ್ಲ ಹೇಳ್ಕೊಂಡು ದೇವ್ರ ಹತ್ರ ಮುಂಚೆನೇ ಗಂಟೆ ಕಟ್ಟಿ ಹೋಗ್ತಾರಂತೆ. ಅದು ಯಾವ ಜಾಗದಲ್ಲಿ ಗಂಟೆ ಕಟ್ಟಿದ್ದೀನಿ ಅಂತ ಅಂದರೆ ನೆನಪಿಟ್ಕೊಂಡು ಅದೇ ನಲವತ್ತೈದು ದಿನದ ಒಳಗಡೆನೆ ಅವ್ರ ಆಸೆ ಈಡೇರತ್ತಂತೆ. ಸೊ ಆವಾಗ ಆ ಗಂಟೆನ ನಾವು ವಾಪಸ್ ತೊಗೊಬರ್ಬೇಕು ಅಂತ ಹೇಳಿದ್ರು. ನಾವಾಗ ಕೇಳಿದೆ, ಆ ಗಂಟೆ ಏನಾದರೂ ಮರ್ತು ಹೋದರೆ ಅಂತ ಹೇಳ್ಕೊಂಡು. ಆವಾಗಂದ್ರು ನೀವು ನೆನಪಿಟ್ಕೊಂಡ್ರೆ ಜಾಗ ಇಟ್ಕೊಂಡಿರಿ, ಸೊ ಅದ್ರ ಪಕ್ಕದ್ದು ಅಥವಾ ಅದನ್ನ ತಗೊಂಡೋಗಿ ನಿಮ್ಮ ಮನೆಗೆ ತಗೊಂಡೋಗಿ ಇಟ್ಕೋಬೋದು, ಅದೇ ನಲವತ್ತೈದು ದಿನದೊಳಗೆ ನಿಮ್ಮ ಆಸೆ ಈಡೇರುತ್ತೆ ಅಂತ ಹೇಳಿದ್ರು. ಎಷ್ಟು ನಂಬಿಕೆ ಅಲ್ವಾ? ನಂಗೆ ಅದಕ್ಕೆ ತುಂಬ ಖುಷಿ ಆಯಿತು. ಸಪೋಸ್ ನೀವೇನಾದರೂ ಹೋಗ್ತಾ ಇದ್ದರೆ ಮಿಸ್ ಮಾಡದೆ ಹೋಗಿ ಬನ್ನಿ.
ಹಾಗೆ ಈಗಲೂ ಕೂಡ ಬರುವಂಥ ಭಕ್ತಾದಿಗಳು ದೇವರಿಗೆ ಸೌತೆಕಾಯಿನ ಅರ್ಪಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ನಂಗೆ ವಿಶೇಷ ಅನ್ನಿಸ್ತು, ಈಗಲೂ ಕೂಡ ಸೌತೆಕಾಯಿ ಕೊಡ್ತಾ ಇದ್ದಾರಾ ಅಂತ. ನಿಜವಾಗ್ಲೂ ಅಲ್ಲಿ ನನಗೆ ಕಣ್ಣಲ್ಲೇ ನೋಡಿದಾಗನೇ ಗೊತ್ತಾಗಿದ್ದು ಹೌದು ಅಂತ. ಸೊ ಈಗ ನೀವೇನಾದರೂ ಸುಬ್ರಹ್ಮಣ್ಯಕ್ಕೆ ಅಥವಾ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದರೆ ತಪ್ಪದೆ ನಮ್ಮ ಸೌತಡ್ಕನ ಹೋಗಿ ಬರೋದನ್ನ ಮರಿಬೇಡಿ. ಯಾಕಂದರೆ ನೀವು ಹೋಗಿ ಬಂದರೂ ಕೂಡಲೇ ಗೊತ್ತಾಗತ್ತೆ ಅಲ್ಲಿ ದೇವಸ್ಥಾನದ ಶಕ್ತಿ ಹಾಗೆ ಮಹತ್ವ ಕೂಡ. ನೀವು ಬಂದಾಗನೇ ಹೇಳ್ತೀರಾ ಹೇಗಾಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ. ಇನ್ನು ಇದಿಷ್ಟು ನಿಮಗೆ ಕೊಡಬೇಕಾಗಿದಂತಹ, ನಾನು ಕೊಡಬೇಕಾಗಿದಂಥ ಮಾಹಿತಿ ಅಂತಲೇ ಹೇಳ್ಬೋದು. ನಮ್ಮ ಬಯಲಲ್ಲೇ ಇದ್ದು ನಮ್ಮ ಸೌತಡ್ಕ ಘಂಟೆ ಗಣಪತಿಯ ದೇವಸ್ಥಾನ, ಮಹಾಗಣಪತಿಯ ದೇವಸ್ಥಾನನ ನೋಡೋದನ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಸಪೋಸ್ ನೀವೇನಾದರೂ ಬರ್ತಾ ಇದ್ದರೆ ಘಂಟೆ ಗಣಪತಿ ದೇವಸ್ಥಾನ ಸೌತಡ್ಕಕ್ಕೆ ಬರೋದನ್ನು ಮಿಸ್ ಮಾಡ್ಕೋಬೇಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ಇನ್ನೂ ಹೆಚ್ಚಿಗೆ ವಿಡಿಯೋಸ್ ಮುಂದೆ ನಿಮ್ಮ ಮುಂದೆ ಬರ್ತೀನಿ. ಸೊ ಪ್ಲೀಸ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you ಇಷ್ಟು ದಿನ ಸಪೋರ್ಟ್ ಮಾಡೋದಕ್ಕೆ. ಹಾಗೆ ನಿಮ್ಮ ಆಶೀರ್ವಾದ ಹಾಗೆ ನಿಮ್ಮ ಪ್ರೀತಿ ನನ್ನ ಚಾನಲ್ ಜೊತೆಗೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ thank you so much ಇಷ್ಟು ದಿನ ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೆ ಇನ್ನೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗೆ ಆ ತಂದೆ ಗಣಪತಿಯ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ tata, bye bye, take care.